ಹರೇ ಕೃಷ್ಣ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಪರಿಮಳ ಗ್ರಂಥ ಅಂತೇಳಿ. ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಪರಿಮಳ ಗ್ರಂಥ ಎಂದರೆ ಏನು ಆ್ಯಂಡ್ ಅದರಲ್ಲಿ ಏನಿರುತ್ತೆ ಅಂತೇಳಿ, ಓಕೆನಾ? ಪರಿಮಳ ಗ್ರಂಥ ಎಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಜೀವನ ಚರಿತ್ರೆ. ರಾಯರೇ ಸ್ವತಃ ಬರೆದಿರುವಂತಹ, ಅಂದರೆ ತಾವೇ ತಮ್ಮ ಜೀವನ ಚರಿತ್ರೆಯನ್ನು ಬರೆದಿರುವಂತಹ ಒಂದು ಗ್ರಂಥ, ಓಕೆನಾ? ಇದರಲ್ಲಿ ಬಂದುಬಿಟ್ಟು 4 ಅಧ್ಯಾಯ ಇರುತ್ತೆ. ರಾಯರ ಜೀವನ ಚರಿತ್ರೆ ಅದು ಬಂದುಬಿಟ್ಟು 4 ಅಧ್ಯಾಯ ಇರುತ್ತೆ ಆ್ಯಂಡ್ 2 ಲ್ಯಾಂಗ್ವೇಜಸಲ್ಲಿರುತ್ತೆ. ಒಂದು ಕನ್ನಡ ಮತ್ತು ಇನ್ನೊಂದು ಸ್ಯಾನ್ಸ್ಕ್ರಿತ್. ಸ್ಯಾನ್ಸ್ಕ್ರಿತಲ್ಲಿ ಮೊದಲೇ ಇರುತ್ತೆ, ಅದರ ಕನ್ನಡದ ಸಾರಾಂಶ ಕನ್ನಡದಲ್ಲಿ ಸಪ್ರೇಟಾಗಿ ಚಾಪ್ಟರ್ ವೈಸ್ ಇರುತ್ತೆ, ಓಕೆನಾ? ಅದಾದಮೇಲೆ ಈ ಗ್ರಂಥ ಯಾಕೆ ತಗೊಳ್ಬೇಕು ಅಂತಂದರೆ, ಇಲ್ಲಿ ಮೇಲೆ ನೋಡ್ತಾ ಇರ್ಬೋದು, ಗುರುರಾಯರು ಪರಿಮಳ ಗ್ರಂಥದ ಮೂಲಕ ನಮ್ಮ ಮನೆಗೆ ಆಗಮಿಸಿದ್ದಾರೆ ಅಂತೇಳಿ ಬರೆದಿದ್ದಾರೆ, ಓಕೆನಾ? ಈ ಗ್ರಂಥ ನಿಮ್ಮ ಮನೆಯಲ್ಲಿ ಇದ್ದರೆ, ಓಕೆನಾ, ರಾಯರು ನಿಮ್ಮ ಮನೆಯಲ್ಲಿದ್ದಂತೆ, ಓಕೆನಾ? ಅದಕ್ಕಾಗಿ ಪರಿಮಳ ಗ್ರಂಥವನ್ನು ಎಲ್ಲರೂ ಕೊಳ್ಕೊಳ್ತಾರೆ, ಓಕೆನಾ, ತಗೊಳ್ತಾರೆ. ಆ್ಯಂಡ್ ಇದರಲ್ಲಿ ಬಂದುಬಿಟ್ಟು ಬೇರೆ ಬೇರೆ ಎಲ್ಲ ಸಿಗುತ್ತೆ. ಅದು ಬಂದುಬಿಟ್ಟು ನೋಡಿ, ಪರಿಮಳ ಗ್ರಂಥ ಇರುತ್ತೆ, ಮರದ ಪೆಟ್ಟಿಗೆ ಇರುತ್ತೆ, ರಾಯರ ಚರಿತ್ರೆ ಪುಸ್ತಕ, ರಾಯರ ಸೇವೆ ಪುಸ್ತಕ ಆ್ಯಂಡ್ ಭಜನೆ ಹಾಡುಗಳ ಪುಸ್ತಕ. ಆ್ಯಂಡ್ ಇದನ್ನು ಓಪನ್ ಮಾಡಿ ನೋಡೋಣ ಒಂದೊಂದಾಗಿ. ಪರಿಮಳ ಗ್ರಂಥ ಬಾಕ್ಸನ್ನು ಓಪನ್ ಮಾಡಿದ್ದೀವಿ, ಓಕೆನಾ? ಇದರಲ್ಲಿ ಬಂದುಬಿಟ್ಟು ನೋಡಿ, ಮೊದಲು ಮಂತ್ರಾಕ್ಷತೆ ಇರುತ್ತೆ ಆ್ಯಂಡ್ ರಾಯರದು ಒಂದು ಚಿಕ್ಕದು ಫೋಟೋ ಇರುತ್ತೆ ಆ್ಯಂಡ್ ಕಲ್ಸಕ್ಕರೆ ಇರುತ್ತೆ ಆ್ಯಂಡ್ ಒಂದು ಡೀಟೇಲ್ಸ್ ಇರುತ್ತೆ, ಪರಿಮಳ ಗ್ರಂಥ ಬಂದಮೇಲೆ ಯಾವ ಥರ ಪೂಜೆ ಮಾಡಬೇಕು ಅಂತಂದೇಳಿ. ಆ್ಯಂಡ್ ಒಂದು ಫೋಟೋ ಬರುತ್ತೆ ಚಿಕ್ಕದು ನಿಮಗೆ ರಾಯರದು, ಓಕೆನಾ? ಅದಾದಮೇಲೆ ಇದು ಬಂದುಬಿಟ್ಟು ನೋಡಿ, ರಾಯರ ಮಂತ್ರ ಮಂದಿರ ಅಂಥೇಳಿ. ಇದಕ್ಕೆ ಪ್ರತಿಷ್ಠಾಪನೆ ಮಾಡಲು ನಿಮಗೇನಾದರೂ ಅನುಕೂಲ ಆದಷ್ಟು ನೀವು ಇದಕ್ಕೆ ಅಮೌಂಟ್ ಪೇ ಮಾಡ್ಬೋದು. ಆ್ಯಂಡ್ ಇದು ಬಂದುಬಿಟ್ಟು ನಾಮಲೇಖನ ಆ್ಯಂಡ್ ರಾಯರ ಭಜನೆ ಹಾಡುಗಳ ಪುಸ್ತಕ, ರಾಯರ ಚರಿತ್ರೆ ಪುಸ್ತಕ ಆ್ಯಂಡ್ ರಾಯರ ಸೇವೆ ಪುಸ್ತಕ, ಕೊನೆಯದಾಗಿ ರಾಯರ ಪರಿಮಳ ಗ್ರಂಥ, ಓಕೆನಾ? ಇದು ಬಂದುಬಿಟ್ಟು ಮರದ ಪೆಟ್ಟಿಗೆ ಬಂದಿರುತ್ತೆ, ಒಳಗಡೆ ಪರಿಮಳ ಗ್ರಂಥ ಇರುತ್ತೆ. ನೋಡಿ, ಪರಿಮಳ ಗ್ರಂಥ ಎಷ್ಟಿದೆ. ಇದರಲ್ಲಿ ನಿಮಗೆ 4 ಅಧ್ಯಾಯ ಕಂಪ್ಲೀಟ್ ಆಗಿರುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ನೀವು ಓದ್ಬೋದು ಅಥವಾ ಪೂಜೆನೂ ಮಾಡ್ಬೋದು. ಜಾಸ್ತಿ ಜನ ಇದನ್ನು ಪೂಜೆ ಮಾಡೋದಕ್ಕಾಗಿಯೇ ತಗೊಳ್ತಾರೆ, ಓದಕ್ಕೆ ಹೋಗ್ಬಾರ್ದು ಪರಿಮಳ ಗ್ರಂಥನ, ಓಕೆನಾ? ಆ್ಯಂಡ್ ಇಲ್ಲಿ ಬರ್ದಿರೋದನ್ನು ನೋಡಿ, ನಮ್ಮ ಮನೆಗೆ ಮಂತ್ರಾಲಯ ಕ್ಷೇತ್ರದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಈ ಗ್ರಂಥದ ಮೂಲಕ ಆಗಮಿಸಿದ್ದಾರೆ, ಓಕೆನಾ? ನೋಡಿ, ಎಲ್ಲ ನಿಮ್ಮ ಕಣ್ಣು ಮುಂದೆ ಇದೆ, ಇಷ್ಟೆಲ್ಲ ಬರುತ್ತೆ. ಆ್ಯಂಡ್ ಇದನ್ನು ನಾವು ಎಲ್ಲ ಆಲ್ ಓವರ್ ಇಂಡಿಯಾ ಎಲ್ಲಿಗಾದರೂ ಕೊರಿಯರ್ ಮಾಡಿಕೊಡ್ತೀವಿ. ಆ್ಯಂಡ್ ನೀವು ಮೇಲೆ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಒಂದು ಮಿಸ್ ಕಾಲ್ ಅಥವಾ ವಾಟ್ಸಪ್ಪಲ್ಲಿ ಪರಿಮಳ ಗ್ರಂಥ ಎಂದು ಮೆಸೇಜ್ ಮಾಡಿದರೆ ಅದು ನಾವು ಮೊದಲು ಏನಿರುತ್ತೆ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡ್ತೇವೆ.